ಹೆಣ್ಣು ಮಕ್ಕಳೇ ಎಚ್ಚರ ಎಚ್ಚರ! ರಾಜ್ಯದ ಎಲ್ಲ ಹೆಣ್ಣು ಮಕ್ಕಳು ಈ ವಿಡಿಯೋವನ್ನ ನೋಡಲೇಬೇಕು. ಹಿಂದೂ ವಿವಾಹ ಕಾಯ್ದೆ ದುರುಪಯೋಗ ಪಡಿಸಿಕೊಂಡು ಹೆಣ್ಣು ಮಕ್ಕಳ ಜೀವನವನ್ನ ಹೇಗೆಲ್ಲ ಹಾಳು ಮಾಡಲಾಗುತ್ತಿದೆ ಎಂಬುದರ ಬಗ್ಗೆ ಮಾಹಿತಿ ಇದೆ. ನೀವು ನೋಡಿ, ಇತರರಿಗೂ ಶೇರ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಇಂತಹ ಜಾಗೃತಿ ಮೂಡಿಸುವ ವಿಡಿಯೋಗಳಿಗಾಗಿ ಬೆಲ್ ಬಟನ್ ಅನ್ನು ಒತ್ತಿ.
ಓಟಿಪಿ ಮದುವೆ, ಮದುವೆಯೇ ಆಗದೆ ತಾಳಿ ಭಾಗ್ಯದ ದೃಢೀಕರಣ, ಹೆಣ್ಣು ಮಕ್ಕಳ ಹೆತ್ತವರ ನೋವಿಗೆ ಮದ್ದಿಲ್ಲವೇ? ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಎಂಬ ಗಾದೆಯಂತೆ ಕರ್ನಾಟಕದಲ್ಲಿ ಮದುವೆ ಎಂಬ ಮಾತಿಗೆ ಸರ್ಕಾರ 1955ನೇ ಇಸ್ವಿಯಲ್ಲಿ ಕಾಯ್ದೆ ತಂದು ಜಾರಿ ಮಾಡಿರುತ್ತೆ. ತದನಂತರ ಹಲವು ತಿದ್ದುಪಡಿಯ ಜೊತೆಯಲ್ಲಿ 1976ನೇ ತಿದ್ದುಪಡಿ ಕಾಯ್ದೆ ಜಾರಿ ಮಾಡಿರುತ್ತಾರೆ. ಕಾಯ್ದೆಗಳ ಪ್ರಕಾರ ಮದುವೆ ನೋಂದಣಿ ಅಧಿಕಾರಿ ಎಂಬ ಪದವೂ ಇರುತ್ತೆ. ಆದ್ರೆ ಅದಕ್ಕೆ ಈಗ ಮಸಿ ಬಳಿದಿರುತ್ತಾರೆ. ವಿಶೇಷವಾಗಿ ಈ ಕಾಯ್ದೆ ಜಾರಿಯಾಗಿದ್ದು ಜಾತಿಗಳ ಹೊಡೆದಾಟ, ವರದಕ್ಷಿಣೆ ಕಿರುಕುಳ, ವಿದ್ಯಾಭ್ಯಾಸದ ತಾರತಮ್ಯ, ಲಕ್ಷಣ ಅವಲಕ್ಷಣಗಳ ತಾರತಮ್ಯ ಮತ್ತು ಬಡವ ಬಲ್ಲಿದ ಇಂತಹ ಹಲವಾರು ನೆಪಗಳಿಂದ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಮದುವೆ ನೋಂದಣಿ ಕಾಯ್ದೆಯನ್ನ ಜಾರಿ ಮಾಡಲಾಗಿರುತ್ತೆ. ತಂತ್ರಾಂಶ ಮುಂದುವರೆದಂತೆ ಸರ್ಕಾರವು ಸಾರ್ವಜನಿಕರ ಅನುಕೂಲಕ್ಕಾಗಿ ಕಾಯ್ದೆಗಳನ್ನ ಅಥವಾ ಅದರ ನಿಯಮಗಳನ್ನ ಬದಲಾಯಿಸುವುದು ವಾಡಿಕೆಯಾಗಿರುತ್ತೆ. ಅದರಂತೆ ಸರ್ಕಾರದ ಅಂತರ್ಜಾಲದ ತಂತ್ರಾಂಶದ ಮದುವೆ ನೋಂದಣಿಗಳಿಗೆ ಆಪತ್ತು ಬಂದಿರುತ್ತೆ. ತಾರೀಕು 6/2/2024ರಂದು ವಿಶೇಷ ರಾಜ್ಯಪತ್ರಕ್ಕೆ ಸಹಿ ಹಾಕಿದ ಸರ್ಕಾರದ ನೋಟಿಫಿಕೇಶನ್ ಹಿಂದೂ ಮದುವೆ ಕಾಯ್ದೆ ತಿದ್ದುಪಡಿ ನಿಯಮ 2024ರ ತಿದ್ದುಪಡಿಯಲ್ಲಿ 2ರ ಉಪನಿಯಮ 4ರಲ್ಲಿ ಕೊನೆ ಪದವಾಗಿ ಎಲೆಕ್ಟ್ರಾನಿಕಲ್ ಎಂದು ಸೇರಿಸಿ ಮದುವೆ ಎಂಬ ಪದಕ್ಕೆ ಹಾಗೂ ಸರ್ಕಾರದ ದೃಢೀಕರಣ ಪತ್ರಕ್ಕೆ ಹೆಣ್ಣು ಮಕ್ಕಳು ಬಲಿಯಾಗುತ್ತಿರುತ್ತಾರೆ. ಅದರ ಪೂರ್ಣ ವರದಿ ನಮ್ಮ ವೀಕ್ಷಕರು ತಿಳಿದುಕೊಳ್ಳಬೇಕು. ಅದಾಗಿ ಈ ಮಾಹಿತಿ ನಿಮ್ಮ ಮುಂದೆ. ಆಳುವ ಸರ್ಕಾರಗಳು ರೂಪಿಸುವ ಯಾವುದೇ ಕಾಯ್ದೆಗಳ ಸದುಪಯೋಗಕ್ಕಿಂತ ದುರುಪಯೋಗವೇ ಹೆಚ್ಚಾಗುತ್ತಿದೆ. ವಂಚಕರು ಅಡ್ಡದಾರಿಯಲ್ಲಿ ಕಾಯ್ದೆಗಳನ್ನ ದುರುಪಯೋಗಪಡಿಸಿಕೊಂಡು ತಮ್ಮ ಸ್ವಾರ್ಥ ಸಾಧಿಸಿಕೊಳ್ಳುತ್ತಿರುವ ಸಾಕಷ್ಟು ಘಟನೆಗಳು ಘಟಿಸುತ್ತಿವೆ. ಅದರಲ್ಲೂ ಹಿಂದೂ ವಿವಾಹ ಕಾಯ್ದೆಯನ್ನೇ ಗುರಿಯಾಗಿಸಿಕೊಂಡು ವಿಶೇಷವಾಗಿ ಕಳೆದ ಒಂದೆರಡು ವರ್ಷಗಳಿಂದ ಸರಳ ವಿವಾಹ ನೋಂದಣಿ Cauvery2.0 ತಂತ್ರಾಂಶದ ಮೂಲಕ ನೋಂದಣಿಗಳಿಗೆ ಅಕ್ರಮ ದಾಖಲೆಗಳನ್ನ ಬೇರೆ ನೆಪದಲ್ಲಿ, ಅಂದರೆ ಸ್ಕಾಲರ್ಶಿಪ್, ಬ್ಯಾಂಕ್ ಖಾತೆಗಳು, ವಿದ್ಯಾರ್ಥಿನಿಯರ ನೋಂದಣಿ ಪ್ರಕ್ರಿಯೆಗಳು ಮತ್ತು ಸ್ನೇಹದಲ್ಲಿ ಛಾಯಾಚಿತ್ರ ಮುಂತಾದ ಹಲವಾರು ನೆಪದಿಂದ ದಾಖಲೆಗಳನ್ನ ಪಡೆದು ಹೆಣ್ಣು ಮಕ್ಕಳಿಗೆ ಗೊತ್ತಾಗದಂತೆಯೇ ಅಂತರ್ಜಾಲದ ಮುಖೇನ ಕಿರಾತಕರು ತಮ್ಮ ದಾಖಲಾತಿಗಳನ್ನ ಜೋಡಿಸಿ ಉಪನೋಂದಣಿ ಕಚೇರಿಯಲ್ಲಿ ತಮ್ಮ ಪ್ರಕ್ರಿಯೆಯನ್ನ ಪ್ರಾರಂಭಿಸಿ ಆ ಹೆಣ್ಣು ಮಕ್ಕಳಿಗೆ ತಮ್ಮ ಕೆಲಸಕ್ಕೆಂದು ಹೇಳಿ ನೋಂದಣಿ ಕಚೇರಿಯ ಅಧಿಕಾರಿಗಳು ಪರಿಶೀಲಿಸಿ ಅಸ್ತು ಎಂದು ಹೇಳಿ ಆ ಹೆಣ್ಣು ಮಗಳಿಗೆ ಒಟಿಪಿ ಹೋಗಿದ್ದು, ಆ ಒಟಿಪಿಯನ್ನ ಕಿರಾತಕರು ಪಡೆದು ಮದುವೆ ದೃಢೀಕರಣ ಪತ್ರವನ್ನ ಪಡೆಯುತ್ತಾರೆ. ಈ ಮೂಲಕ ತಮ್ಮ ವಂಚನೆಯ ಜಾಲ ಬೀಸುತ್ತಾ ಮಾಡಬಾರದ ಅನಾಚಾರಗಳನ್ನ ಮಾಡುತ್ತಿದ್ದಾರೆ. ಹಿಂದೂ ವಿವಾಹ ಕಾಯ್ದೆಯ ಮುಖ್ಯ ಉದ್ದೇಶ ವಿವಾಹದ ಪಾವಿತ್ರ್ಯವನ್ನ ರಕ್ಷಿಸುವುದಾಗಿದೆ. ಇದನ್ನು ಕೇವಲ ಇಬ್ಬರು ವ್ಯಕ್ತಿಗಳ ನಡುವಿನ ಖಾಸಗಿ ಒಪ್ಪಂದವಾಗಿ ಪರಿಗಣಿಸದೆ ಭಾರತೀಯ ಸಮಾಜದಲ್ಲಿ ಮಹತ್ವದ ಸಾಮಾಜಿಕ ಧಾರ್ಮಿಕ ಬಂಧನವಾಗಿ ಪರಿಗಣಿಸಲಾಗುತ್ತೆ. ಆದರೆ ಇದನ್ನೇ ತಮ್ಮ ವಂಚನೆಗೆ ಬಂಡವಾಳವಾಗಿಸಿಕೊಂಡಿದ್ದಾರೆ. ಹಿಂದೂ ವಿವಾಹ ಕಾಯ್ದೆ 1976ರಲ್ಲಿ ಹಿಂದೂ ವಿವಾಹ ಕಾಯ್ದೆ 1976 ಕ್ಲಾಸ್ 1 ರಂತೆ ನೋಂದಣಿ ಅಂದರೆ ಮದುವೆ ನೋಂದಣಿ ಕಾಯ್ದೆ ಅಡಿಯಲ್ಲಿ ನಿರ್ವಹಿಸುತ್ತಾರೆ. ಕ್ಲಾಸ್ ಜೆ ಕಾಯ್ದೆ 4ರ ಅಡಿಯಲ್ಲಿ ಮದುವೆಗಳಿಗೆ ನೋಂದಣಿ ಅಧಿಕಾರಿ ಎಂದು ನೇಮಕ ಮಾಡಿರುತ್ತಾರೆ. ಇವರ ಕೆಲಸವು ಮದುವೆ ಆಗುವಂಥವರ ಅರ್ಜಿ ದಾಖಲಾತಿಗಳು, ಮದುವೆ ಆಗುವ ವಧು ವರ ಹಾಗೂ ಸಾಕ್ಷಿಗಳನ್ನ ಕೂಲಂಕುಷವಾಗಿ ಪರಿಶೀಲಿಸಿ ಎಲ್ಲವೂ ಸರಿಯಿದ್ದರೆ ಮದುವೆ ದೃಢೀಕರಣ ಪತ್ರವನ್ನ ನೀಡುತ್ತಾರೆ. ಅದರಲ್ಲೂ ಮಹಿಳೆಗೆ 18 ವರ್ಷ ಮತ್ತು ಪುರುಷರಿಗೆ 21 ವರ್ಷ ಕಡ್ಡಾಯ. ಅದನ್ನು ಸಹ ಕೇಂದ್ರ ಸರ್ಕಾರ ತಿದ್ದುಪಡಿ ಬಿಲ್ 2021ರಲ್ಲಿ ಮಹಿಳೆಗೆ 22 ವಯಸ್ಸು, ಪುರುಷರಿಗೆ 24 ವಯಸ್ಸು ಎಂಬ ತಿದ್ದುಪಡಿಯಾಗಿದ್ದು ಪೂರ್ಣ ಪ್ರಮಾಣದಲ್ಲಿ ಜಾರಿಯಾಗಿರುವುದಿಲ್ಲ. ಯಾವುದೇ ಹುಡುಗ ಹಾಗೂ ಹುಡುಗಿ ವಯಸ್ಕರಾದ ನಂತರ ತಮ್ಮ ಇಷ್ಟದಂತೆ ನೋಂದಣಿ ಕಚೇರಿಗಳಲ್ಲಿ ವಿವಾಹವಾಗಿ ಪ್ರಮಾಣ ಪತ್ರ ಪಡೆಯಬಹುದು. ಈ ಇಬ್ಬರು ವಿವಾಹವಾಗುವಾಗ ಅವರ ಸಂಬಂಧಿಕರು, ಪೋಷಕರ ಹಾಜರಾತಿ ಕಡ್ಡಾಯವಾಗಿರುವುದಿಲ್ಲ. ಇದನ್ನೇ ಬಂಡವಾಳವಾಗಿಸಿಕೊಂಡು ಕೆಲವು ದುಷ್ಟರು ಮಾಡಬಾರದ ಅನಾಚಾರಗಳನ್ನ ಮಾಡುತ್ತಿದ್ದಾರೆ. ಹೆಚ್ಚಾಗಿ ಉತ್ತರ ಕರ್ನಾಟಕದಲ್ಲಿ ಇಂತಹ ವಂಚನೆಯ ಜಾಲ ಬಲವಾಗಿ ಬೇರೂರಿದೆ. ಉತ್ತರ ಕರ್ನಾಟಕದ ರಾಯಭಾಗದಲ್ಲಿ ಕೊಂಚ ಮಟ್ಟಿಗಿನ ಸುಶಿಕ್ಷಿತರಿದ್ದಾರೆ. ಆದರೆ ಖಾನಾಪುರ ಹಿಂದುಳಿದ ಪ್ರದೇಶವಾಗಿದ್ದು ಅಶಿಕ್ಷಿತರ ಸಂಖ್ಯೆ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಇಲ್ಲಿ ಕೆಲವರು ಅಮಾಯಕ ಹೆಣ್ಣು ಮಕ್ಕಳ ಫೋಟೋದೊಂದಿಗೆ ತಮ್ಮ ಫೋಟೋವನ್ನ ಲಗತ್ತಿಸಿ ಅಕ್ರಮವಾಗಿ ವಿವಾಹ ನೋಂದಣಿ ಪ್ರಮಾಣ ಪತ್ರ ಪಡೆದು ಅವರನ್ನ ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದಾರೆ.
ಇದಕ್ಕೆ ಉದಾಹರಣೆ ಎಂದರೆ, ಸ್ಕಾಲರ್ಶಿಪ್ಗಾಗಿ ಹೆಣ್ಣು ಮಗಳೊಬ್ಬಳು ದಾಖಲಾತಿಗಳನ್ನ ಸಲ್ಲಿಸಿದ್ರೆ ದುಷ್ಟನೊಬ್ಬ ಆಕೆಯ ದಾಖಲಾತಿಗಳ ವಿವರಗಳನ್ನ ಪಡೆದು ಆಕೆಯ ಫೋಟೋದೊಂದಿಗೆ ತನ್ನ ಫೋಟೋ ಲಗತ್ತಿಸಿ ವಿವಾಹ ನೋಂದಣಿ ಪ್ರಮಾಣ ಪತ್ರ ಪಡೆದು ಆಕೆಯನ್ನ ಬ್ಲ್ಯಾಕ್ ಮೇಲ್ ಮಾಡುತ್ತಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಮತ್ತೊಂದು ಪ್ರಕರಣದಲ್ಲಿ ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ಗಳ ವಿಚಾರದಲ್ಲೂ ಇದೇ ಆಗಿದೆ. Cauvery2.0 ತಂತ್ರಾಂಶದ ಓಟಿಪಿ ಮದುವೆಗೆ ಬಾಗಲಕೋಟೆ ಉಪನೋಂದಣಿ ಕಚೇರಿಯಲ್ಲಿ ನೋಂದಣಿ ಅಧಿಕಾರಿಗಳಿಗೆ ದಿಕ್ಕು ತಪ್ಪಿಸಲು ಅಥವಾ ತೊಂದರೆ ಕೊಡಲು ವಧುವರ ಜಾಗದಲ್ಲಿ ಎರಡು ಪುರುಷರ ಭಾವಚಿತ್ರವನ್ನ ಹಾಕಿ ಅಂತರ್ಜಾಲದಲ್ಲಿ ಅಪೂರ್ಣ ಮಾಹಿತಿಯೊಂದಿಗೆ ಮದುವೆ ನೋಂದಣಿಗಾಗಿ ಏರಿಸಿರುತ್ತಾರೆ. ಇಂತಹ ಹಲವಾರು ಪ್ರಕರಣಗಳು ನಡೆಯುತ್ತಿದ್ದು, ಆದರೆ ಬೆರಳೆಣಿಕೆಯಷ್ಟು ಪ್ರಕರಣಗಳು ಮಾತ್ರವೇ ಬೆಳಕಿಗೆ ಬರುತ್ತಿವೆ. ಸರ್ಕಾರದ ವಿವಾಹ ನಿಯಮದ ಪ್ರಕಾರ ಮದುವೆ ನೋಂದಣಿಯಾಗಬೇಕಾದರೆ ಎರಡೂ ಕಡೆಯಲ್ಲಿ ಪೋಷಕರ ಹಾಜರಾತಿಯನ್ನ ಕಡ್ಡಾಯಗೊಳಿಸಬೇಕು. ಅವರು ನಿಜವಾಗಿಯೂ ಹುಡುಗ ಹುಡುಗಿಯರ ಪೋಷಕರೇ ಅನ್ನೋದನ್ನ ಖಚಿತಪಡಿಸಿಕೊಳ್ಳಬೇಕು. ಇಲ್ಲವಾದರೆ ಇಂತಹ ವಂಚಕರಿಗೆ ಬ್ಲ್ಯಾಕ್ ಮೇಲ್ ಮಾಡಲು ರಹದಾರಿ ಮಾಡಿಕೊಟ್ಟಂತಾಗತ್ತೆ. ಅಷ್ಟೇ ಅಲ್ಲದೆ ಓಟಿಪಿ ವ್ಯವಸ್ಥೆಯನ್ನ ಕಿತ್ತೊಗೆಯಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಸಚಿವರು ಈ ಬಗ್ಗೆ ಗಮನ ಹರಿಸಬೇಕು. ಎಷ್ಟೋ ಅಮಾಯಕರು ವಂಚನೆಗೊಳಗಾದವರು ನೋಂದಣಿ ಅಧಿಕಾರಿಗಳಿಗೆ ಹಿಡಿಶಾಪ ಹಾಕುವುದನ್ನ ನೋಡುತ್ತಿರುತ್ತೇವೆ. Bruhathnadu ಈ ಬಗ್ಗೆ ಸಾಕಷ್ಟು ಬಾರಿ ಎಚ್ಚರಿಸುವ ಕೆಲಸ ಮಾಡಿದ್ದರೂ ಸರ್ಕಾರ ಕ್ರಮಕ್ಕೆ ಮುಂದಾಗಿರುವುದಿಲ್ಲ. ಅದರ ಪ್ರತಿಫಲವೇ ಇವತ್ತಿನ ಹೆಣ್ಣು ಮಕ್ಕಳು ಆಹುತಿಯಾಗುತ್ತಿದ್ದಾರೆ. ಕಾಯ್ದೆಯನ್ನ ದುರುಪಯೋಗಪಡಿಸಿಕೊಳ್ಳುವವರ ವಿರುದ್ಧ ಕಠಿಣ ಕ್ರಮದ ಜೊತೆಗೆ ಕಾಯ್ದೆಯ ನಿಯಮಗಳಿಗೆ ತಿದ್ದುಪಡಿಯಾಗಬೇಕಿದೆ. ಇಲ್ಲವಾದರೆ ಅದೆಷ್ಟೋ ಅಮಾಯಕ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಬೀದಿ ಪಾಲಾಗಲಿದೆ. ಮದುವೆ ನೋಂದಣಿಯನ್ನ ಉಪನೋಂದಣಿ ಕಚೇರಿಗಳಲ್ಲಿ ಎರಡು ಕಾಯ್ದೆ ಪ್ರಕಾರ ಮಾಡಲಾಗುತ್ತೆ. ಇದರಲ್ಲಿ ಒಂದು ವಿಶೇಷ ವಿವಾಹ ಕಾಯ್ದೆ 1954. ಇದರ ಪ್ರಕಾರ 18 ವಯಸ್ಸು ತುಂಬಿದ ಮಹಿಳೆ ಹಾಗೂ 21 ವರ್ಷ ತುಂಬಿದ ಪುರುಷ ಯಾವುದೇ ಜಾತಿ ಅಥವಾ ಧರ್ಮಕ್ಕೆ ಸೇರಿದವರಾಗಿದ್ದರೂ ಅವರ ವಯಸ್ಸು, ವಿಳಾಸಗಳ ದಾಖಲೆ ಮತ್ತು 3 ಜನ ಸಾಕ್ಷಿಗಳ ಜೊತೆ ಖುದ್ದಾಗಿ ಉಪನೋಂದಣಿ ಕಚೇರಿಗೆ ಬಂದು ಕಲಂ 5ರಡಿ ಮದುವೆ ಆಗುವ ನೋಟಿಸು ನೀಡಿ 30 ದಿನಗಳ ನಂತರ ಮತ್ತೆ ಇಬ್ಬರು ಕೂಡಿ 3 ಜನ ಸಾಕ್ಷಿಯೊಂದಿಗೆ ಉಪನೋಂದಣಿ ಕಚೇರಿಗೆ ಬಂದು ಉಪನೋಂದಣಿ ಅಧಿಕಾರಿಯ ಮುಂದೆಯೇ ಹಾರ ಬದಲಾಯಿಸಿ ಮದುವೆಯಾಗಿ ನೋಂದಣಿ ಪ್ರಮಾಣ ಪತ್ರ ಪಡೆಯುತ್ತಾರೆ.
ಎರಡನೆಯದಾಗಿ ಹಿಂದೂ ವಿವಾಹ ಕಾಯ್ದೆ 1955. ಇದರ ಪ್ರಕಾರ ವಧು ಮತ್ತು ವರ ಇಬ್ಬರು ಹಿಂದೂ ವಿವಾಹ ಕಾಯ್ದೆಯ ಫಾರಂ ಅನ್ನ ಭರ್ತಿ ಮಾಡಿ ಇಬ್ಬರು ಕೂಡಿ ಇರುವ 4 ಜಂಟಿ ಫೋಟೋ ಮತ್ತು ಆಮಂತ್ರಣ ಪ್ರತಿ ನೀಡಿ ಫಾರಂ ಮೇಲೆ 3 ಜನರ ಸಹಿ ಮಾಡಿಸಿ ವಯಸ್ಸು, ವಿಳಾಸ ಮತ್ತು ಈಗಾಗಲೇ ತಾವು ಮಾಡಿಕೊಂಡಿರುವ ಮದುವೆ ಬಗ್ಗೆ ದಾಖಲೆ ಕೊಟ್ಟು ಸಬ್ ರಿಜಿಸ್ಟರ್ ಕೇಳುವ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ನೀಡಿದಾಗ ನೋಂದಣಿ ಪ್ರಮಾಣ ಪತ್ರ ನೀಡಲಾಗುತ್ತಿತ್ತು. ಈಗ ಹಿಂದೂ ವಿವಾಹ ಕಾಯ್ದೆಯ ಫಾರಂ ಭರ್ತಿ ಮಾಡಿ ಖುದ್ದಾಗಿ ಉಪ ನೋಂದಣಿ ಅಧಿಕಾರಿಗಳು ಅವರಿಗೆ ಸಲ್ಲಿಸುವುದನ್ನ ತೆಗೆದುಹಾಕಿ ಈಗ ಹಿಂದೂ ವಿವಾಹ ಕಾಯ್ದೆಯ ಫಾರಂ ಅನ್ನ ಭರ್ತಿ ಮಾಡಿ ಖುದ್ದಾಗಿ ಉಪ ನೋಂದಣಿ ಅಧಿಕಾರಿಗಳು ಅವರಿಗೆ ಸಲ್ಲಿಸುವುದನ್ನ ತೆಗೆದುಹಾಕಿ ಈಗ ಕಾವೇರಿ ಆನ್ಲೈನ್ ತಂತ್ರಾಂಶದಲ್ಲಿ ಅಪ್ಲೋಡ್ ಮಾಡಿದ್ರೆ ಉಪ ನೋಂದಣಿ ಅಧಿಕಾರಿಗಳು ಅದನ್ನ ಅಂತರ್ಜಾಲದಲ್ಲಿಯೇ ಡಿಜಿಟಲ್ ಸಹಿ ಮಾಡಿ ಅಪ್ರೂವ್ ಮಾಡುತ್ತಾರೆ. ವ್ಯಕ್ತಿಯು ಮನೆಯಲ್ಲಿಯೇ ಇಲ್ಲವೇ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಪ್ರಮಾಣ ಪತ್ರ ಡೌನ್ಲೋಡ್ ಮಾಡಿಕೊಳ್ಳುತ್ತಾರೆ. ಇಲ್ಲಿ ಉಪನೋಂದಣಿ ಕಚೇರಿಗೆ ವಧುವರರು ಅಥವಾ ಸಾಕ್ಷಿಗಳು ಖುದ್ದಾಗಿ ಬರುವಂತಿಲ್ಲ ಮತ್ತು ಯಾವುದೇ ದಾಖಲೆಯನ್ನ ಖುದ್ದಾಗಿ ಸಲ್ಲಿಸುವುದಿಲ್ಲ. ಕೇವಲ ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡಿದ್ರೆ ಸಾಕು, ಮದುವೆ ಪ್ರಮಾಣ ಪತ್ರ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಈ ವ್ಯವಸ್ಥೆಯಲ್ಲಿ ಕಿರಾತಕರು ಹೆಣ್ಣು ಮಕ್ಕಳ ವಯಸ್ಸನ್ನ ತಿರುಚಿ ಬೋಗಸ್ ದಾಖಲೆಗಳನ್ನ ಅಂತರ್ಜಾಲದಲ್ಲಿ ಏರಿಸುತ್ತಾರೆ. ಇದೇ ರೀತಿ ಮದುವೆ ಆಗಿರುವಂತಹ ಹೆಣ್ಣು ಮಕ್ಕಳು ಕೂಡ ಬಲಿಯಾಗುತ್ತಿದ್ದಾರೆ ಅಂತ ವರದಿಯಾಗಿರುತ್ತೆ. ಈ ತಂತ್ರಾಂಶವನ್ನ ದುರುಪಯೋಗ ಮಾಡಿಕೊಂಡು ಹಲವು ದುಷ್ಕರ್ಮಿಗಳು ಅಮಾಯಕ ಮಹಿಳೆಯರ ಫೋಟೋದೊಂದಿಗೆ ತಮ್ಮ ಫೋಟೋ ಜೋಡಿಸಿ ಅವರ ಆಧಾರ್ ಕಾರ್ಡ್ ಸಹಿತ ಅಪ್ಲೋಡ್ ಮಾಡಿ ಯಾವುದೋ ಒಂದು ಸುಳ್ಳು ಮದುವೆ ಆಮಂತ್ರಣ ಪತ್ರಿಕೆ ಅಪ್ಲೋಡ್ ಮಾಡಿ ಸುಳ್ಳು ಹೇಳಿ ರೇಷನ್ ಕಾರ್ಡ್, ಸ್ಕಾಲರ್ಶಿಪ್, ಸರ್ಕಾರದ ಬೇರೆ ಸೌಲಭ್ಯ ಪಡೆಯಲು ಅರ್ಜಿ ಸಲ್ಲಿಸುತ್ತೇವೆ ಅಂತ ಅವರಿಂದ OTP ಪಡೆದು ಹಿಂದೂ ವಿವಾಹ ಕಾಯ್ದೆಯ ಅಡಿ ಅಂತಹ ಅಮಾಯಕ ಮಹಿಳೆ ಜೊತೆಗೆ ಮದುವೆ ಆಗಿದೆ ಅನ್ನೋ ಪ್ರಮಾಣ ಪತ್ರ ಡೌನ್ಲೋಡ್ ಮಾಡಿಕೊಳ್ಳುತ್ತಿದ್ದಾರೆ. ಆಮೇಲೆ ಅಂಥ ಮಹಿಳೆಯರಿಗೆ ಬ್ಲ್ಯಾಕ್ ಮೇಲ್ ಮಾಡಿ ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ. ಈ ರೀತಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನಲ್ಲಿ ಹಾಗೂ ರಾಯಭಾಗ ತಾಲೂಕಿನಲ್ಲಿ ಆಗಿವೆ. ಅದೇ ರೀತಿ ಹುಬ್ಬಳ್ಳಿ, ಧಾರವಾಡದಲ್ಲಿಯೂ ಸಹಿತ ಆಗಿವೆ. ಇದು ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಈ ರೀತಿ ಅಮಾಯಕ ಮಹಿಳೆಯರ ಜೀವನವೇ ಹಾಳಾಗಿದೆ. ಕಾರಣ ಕೂಡಲೇ ಆನ್ಲೈನ್ನಲ್ಲಿ ಹಿಂದೂ ವಿವಾಹ ಕಾಯ್ದೆಯ ಅಡಿ ಅಪ್ಲೋಡ್ ಮಾಡುವುದನ್ನ ನಿಲ್ಲಿಸಿ ಖುದ್ದಾಗಿ ಸಬ್ ರಿಜಿಸ್ಟರ್ ಕಚೇರಿಗೆ ವಧು ವರರು ಬಂದು ಮದುವೆ ರಿಜಿಸ್ಟರ್ ಮಾಡುವ ಪದ್ಧತಿ ಮೊದಲಿನಂತೆ ಜಾರಿ ತರಬೇಕು. ಒಟ್ಟಾರೆ Cauvery2.0 ತಂತ್ರಾಂಶದ ಹಲವು ನಕಲಿ ದಾಖಲೆಗಳನ್ನ ಮದುವೆ ನೋಂದಣಿಗೆ ಅಂತರ್ಜಾಲದಲ್ಲಿ ಏರಿಸಿ ಕಾಯ್ದೆ ಪ್ರಕಾರ ನೋಂದಣಿ ಅಧಿಕಾರಿಗಳು ದೃಢೀಕರಣ ಪತ್ರವನ್ನ ಕಳುಹಿಸುತ್ತಾರೆ. ಇಂತಹ ಮದುವೆಗಳಲ್ಲಿ ಪ್ರೋಕ್ಸು ಕಾಯ್ದೆ, ಬಾಲ್ಯ ವಿವಾಹ, ಒಪ್ಪಿಗೆ ಇಲ್ಲದೆ ವಂಚಿಸಿ ಮದುವೆ ಆಗುವ ಈ ಲೇಖನದಲ್ಲಿ ಉದಾಹರಣೆ ನೀಡಿರುವ ಪ್ರಕರಣಗಳನ್ನ ನಿಲ್ಲಿಸುವ ಅಧಿಕಾರ ನೋಂದಣಿ ಅಧಿಕಾರಿಗಳಿಗೆ ಇರುವುದಿಲ್ಲ.
ಮತ್ತೊಂದು ಕಡೆ ತಾರೀಕು 16/4/2022ರಂದು ಆರ್ಡಿಪಿಆರ್ ಇಲಾಖೆ ಪಿಡಿಒಗಳಿಗೆ ಕರ್ನಾಟಕ ಮ್ಯಾರೇಜ್ ಆಕ್ಟ್ 1976ರಡಿ ವಿವಾಹ ನೋಂದಣಿ ಮಾಡಲು ಆದೇಶವಿದ್ದು, ಅವರು ಯಾರೂ ವಿವಾಹ ನೋಂದಣಿ ಮಾಡುತ್ತಿಲ್ಲ. ಒಂದು ವೇಳೆ ಪಿಡಿಒಗಳು ಮದುವೆಗಳನ್ನ ಮಾಡಿ ಮದುವೆ ನೋಂದಣಿ ಪತ್ರಗಳನ್ನ ನೀಡಿದ್ರೆ ಇನ್ನು ಎಷ್ಟೋ ಮೋಸಗಳು ನಡೆಯಬಹುದು. ಆದ್ರೆ ರಾಜ್ಯದಲ್ಲಿ ಯಾವುದೇ ಪಿಡಿಒಗಳು ಒಂದು ಮದುವೆಯನ್ನು ಸಹ ಮಾಡಿರುವುದಿಲ್ಲ. ಕಾರಣ, ಅತೀ ಸೂಕ್ತವಾದ ದಾಖಲೆ ಪಡೆದು ವಿವಾಹ ನೋಂದಣಿ ಮಾಡುವ ಕರ್ನಾಟಕ ಮ್ಯಾರೇಜ್ ಆಕ್ಟ್ 1976ರ ಅಡಿ ಮತ್ತು ಹಿಂದೂ ವಿವಾಹ ಕಾಯ್ದೆಯಡಿ ನೋಂದಣಿಯನ್ನ ಖಾಯಮಾಗಿ ರಾಜ್ಯದಲ್ಲಿ ತಡೆ ಹಿಡಿಯಲು ಆದೇಶ ಮಾಡಬೇಕು. ಇಲ್ಲವಾದರೆ ಬಡ ಹಾಗೂ ಅಮಾಯಕ ಹೆಣ್ಣು ಮಕ್ಕಳ ಬದುಕು ಬೀದಿ ಪಾಲಾಗುವುದರಲ್ಲಿ ಸಂದೇಹವಿಲ್ಲ. ವಂಚಕರ ವಂಚನೆಯ ಜಾಲಕ್ಕೆ ಸಿಲುಕಿ ಸಾಕಷ್ಟು ಹೆಣ್ಣು ಮಕ್ಕಳು ಬಲಿಯಾಗುವುದರಲ್ಲೂ ಅನುಮಾನವಿಲ್ಲ. ಈ ಎಲ್ಲಾ ಕಾರಣಗಳಿಂದ ಮಾನ್ಯ ಕಂದಾಯ ಸಚಿವರಾದ ಶ್ರೀ KrishnaByregowda, ಕಂದಾಯ ಕಾರ್ಯದರ್ಶಿಗಳಾದ ಶ್ರೀಮತಿ ರಶ್ಮಿ ಮಹೇಶ್ ರವರು ಇಂತಹ ಅಂತರ್ಜಾಲ ವಿವಾಹವನ್ನ ಸಂಪುಟದಲ್ಲಿ ಮಂಡಿಸಿ ಕಾನೂನನ್ನ ಮೊಟಕುಗೊಳಿಸಬೇಕು. ಇದರಿಂದ ಸಂತ್ರಸ್ತ ಹೆಣ್ಣು ಮಗಳು ಹಾಗೂ ಅವರ ಕುಟುಂಬಸ್ಥರು ಬಲಿಯಾಗುವುದನ್ನ ತಡೆಯಬಹುದು ಹಾಗೂ ನೋಂದಣಿ ಅಧಿಕಾರಿಗಳಿಗೆ ಹೆಣ್ಣು ಮಕ್ಕಳ ಕುಟುಂಬಸ್ಥರಿಂದ ಶಾಪದಿಂದ ಮುಕ್ತರಾಗಬಹುದು. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.